ನಮಸ್ಕಾರ ಆತ್ಮೀಯ ರೈತ ಬಾಂಧವರಿಗೆ dhanuka ಅಗ್ರಿಟೆಕ್ ಲಿಮಿಟೆಡ್ ವತಿಯಿಂದ ಹಾರ್ದಿಕ ಸ್ವಾಗತ. ನಾನು ಅಮರ್ ತೋಂಶಿ, ಇವಾಗಿರೋದು ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕ ಒಂದು ಹಂದೂರ್ ಊರಲ್ಲಿ. ಈ ಊರಲ್ಲಿ ನಮ್ಮ ಭದ್ರಗೌಡ ಗೌಡರ್ ಇವರ ಒಂದು ಕಬ್ಬಿನ ಹೊಲದಲ್ಲಿ ಬಂದಿದ್ದೀವಿ. ಇವರ ಹಲವಾರು ವರ್ಷದಿಂದ ಒಂದು 20 ಎಕರೆ ಭೂಮಿಯಲ್ಲಿ ಕಬ್ಬು ಬೆಳೀತಾ ಇದ್ದಾರೆ. ಇವರು ಈ ಪ್ರತಿ ವರ್ಷ ಕಳೆನಾಶಕ ಬಳಸ್ತಾ ಬಂದಿದ್ದಾರೆ. ಬಟ್ ಈ ವರ್ಷ ನಮ್ಮ dhanuka ಕಂಪ್ನಿ ಅಧಿಕಾರಿಗಳು ಬಂದು ಇವರಿಗೆ dhanuka ಕಂಪ್ನಿಯ Tizom ಅನ್ನುವ ಈ ಔಷಧಿಯನ್ನು ಇವ್ರ ಹೊಲದೊಳಗೆ ಡೆಮೋ ಮಾಡ್ಯಾರ ಕಳೆನಾಶಕ ಕಬ್ಬಿನಲ್ಲಿ. ಅದ್ರದ್ದೊಂದು ರಿಸಲ್ಟ್ ಯಾವ ಥರ ಐತಿ, ಅದ್ರ ಬಗ್ಗೆ ನಮ್ಮ ಗೌಡ್ರು ಏನು ಹೇಳ್ತಾರ ಅನ್ನೋದು ಕೇಳೋಣ ಬನ್ನಿ. ನಮಸ್ತೆ ಸರ, Tizom ಬಳಸೋದ್ರಿಂದ ನಿಮಗೆ ರಿಸಲ್ಟ್ ಯಾವ ಥರ ಅನ್ಸೈತಿ, ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್, Tizom ಬಳಸೋದ್ರಿಂದ ನಮಗೆ ಭಾರಿ ರಿಸಲ್ಟ್ ಅನ್ಸೈತಿ. ಪೈಲ ಅಂತೂ ನಮ್ಗೆ ಪೂರ ಕಬ್ಬಿನ ಲೆವೆಲ್ ಹುಲ್ಲಿತ್ತು ರೀ ಇದು.
ಹಾಂ ರೀ,
ನಾವು ಯಾವುದೇ ಒಂದು ಔಷಧ ತಂದು ಹೊಡೆದ್ರೂ ಅದು ಉಪಯೋಗ ಆಗಿರ್ತಿಲ್ಲ ರೀ.
ಹಾಂ ರೀ,
ಈ Tizom ತಂದು ಡೆಮೋ ಮಾಡಿ ತೋರಿಸಿದ ನಂತರ ಪೂರ ಕಬ್ಬು ಅಷ್ಟೇ ಕಾಣತೈತ್ರಿ.
ಹಾಂ ರೀ, ಹಾಂ ರೀ,
ಭತ್ತ ಹುಲ್ಲ ಏನಿದ್ರು ಜೀಕ್ ಪಾಕ್ ಎಲ್ಲ ಪೂರ ಖಾಲಿ ಆಗೈತ್ರಿ, ಸ್ವಚ್ಛ ಆಗೈತ್ರಿ.
ಸ್ವಚ್ಛ ಆಗೈತಿ. ಹಾಂ ರೀ,
ಅದರಿಂದ ನಮಗೆ ರಿಸಲ್ಟ್ ಅಂತೂ ಭಾರಿ ಕೊಟ್ಟೈತ್ರಿ.
ಚೆನ್ನಾಗೈತೆ ರೀ.
ಚೆನ್ನಾಗೈತೆ, ಚೆನ್ನಾಗೈತೆ.
ಓಕೆ ಸರ್, ನಿಮ್ಮ ಮೊಬೈಲ್ ನಂಬರ್ ರೀ?
ಭದ್ರಗೌಡ ಬಾಳಪ್ಪ ಗೌಡ್ರಿ ರೀ.
ಹಾಂ ರೀ.
Mobile number 9945487196.
ಈ ಪ್ರಾಡಕ್ಟ್ ಬಗ್ಗೆ ಸಮಾಧಾನಕಾರಕ ಅದೀರಿ?
ಏ ಅಗ್ದಿ ಓಕೆ ಸರ್.
ಓಕೆ ಸರ್, ನಮಸ್ತೆ ಸರ್.